Hi friends, welcome to my channel. ninnajotenannakate ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದು ನನ್ನ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬರ್ ಅವಶ್ಯಕತೆ ನನಗೆ ಜಾಸ್ತಿ ಇದೆ, ಪ್ಲೀಸ್ ವಿಡಿಯೋ ನೋಡಿದವರೆಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನ್ಸದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಫ್ರಿಜ್ಜಲ್ಲಿ ಐಸ್ ಕ್ರೀಮ್ ಏನೂ ಇಟ್ಟಿಲ್ಲ. ಐಸ್ ಕ್ರೀಮ್ ಮತ್ತು ಕೋಲ್ಡ್ ಐಟಮ್ ಏನು ಫ್ರಿಜ್ಜಲ್ಲಿ ಇಡಬಾರ್ದು. ಹಾಗೆ ಯಾರಿಗಾದರೂ ಬೇಕು ಅನ್ಸಿದಾಗ ಹೊರಗಡೆ ಹೋಗಿ ತಿನ್ಕೊಂಡು ಬನ್ನಿ ಅಂತ ಸಂಗೀತ ಅಜಿತ್ ಈ ರೀತಿ ಹೇಳಿದ್ದಾನೆ ಅಂತ ಅಜ್ಜಿ ಮುಂದೆ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಪರವಾಗಿಲ್ಲ, ನಿನ್ನ ಮಗನಿಗೆ ನಿನ್ನ ಮೇಲಾದರೂ ಪ್ರೀತಿ ಇದೆಯಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಸಂಗೀತ ಶಾಕಿಂದ ಅವ್ರ ತಾಯಿ ಮುಖ ನೋಡ್ತಾ ಇದ್ರೆ ಆಗ ಅಪೇಕ್ಷಾ, ಅಜ್ಜಿ ಏನ್ ಹೇಳ್ತಿದ್ದೀರಾ, ಅಜಿತ್ ಅಮ್ಮನಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದಾರೆ ಗೊತ್ತಾ? ಯಾಕಂದ್ರೆ ಆ ಭೂಮಿನ ಸೊಸೆ ಸೊಸೆ ಅಂತ ನಮ್ಮಮ್ಮ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಿದಾರಲ್ಲ, ಆ ಕಾರಣಕ್ಕೆ ಅಜಿತ್ ಅಮ್ಮಂಗೆ ಪೂಜೆ ಹೊಡಿತಿದ್ದಾನೆ ಅಷ್ಟೇ, ಬಿಟ್ರೆ ಅವನಿಗೆ ಅವನ ಹೆಂಡತಿ ಮುಂದೆ ಬೇರೆ ಯಾರು ಕಾಣಿಸೋದಿಲ್ಲ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಅಪೇಕ್ಷಾ ಸ್ವಲ್ಪ ಬಾಯಿ ಮುಚ್ತೀಯಾ, ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ ಅಲ್ವಾ ನಿನಗೆ? ಒಳ್ಳೆ ಮಾತಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಅಂತೂ ಮಾಡಬೇಡ. ಯಾವಾಗ್ಲೂ ಅಷ್ಟೇ ಈ ಮನೆಗೆ ಬಂದಾಗ ಫಿಟ್ಟಿಂಗ್ ಹಿಡಿಯೋ ಕೆಲಸನೇ ಮಾಡ್ತಿರ್ತೀಯಲ್ಲ. ಅಮ್ಮ, ನನ್ನ ಮಗಂಗೆ ಎಲ್ರ ಮೇಲೂ ಪ್ರೀತಿ ಇದೆ, ಆದ್ರೆ ನೀವೇ ಅವನಿಗೆ ಕೋಪ ಬರ್ಸೋ ತರ ನಡ್ಕೊಂತೀರಾ. ಇಲ್ಲಿ ತನಕ ಯಾವ್ದಾದ್ರು ಒಂದು ವಿಷಯಕ್ಕೆ ಅವನಾಗೆ ಬಂದು ನಿಮ್ಮ ಹತ್ರ ಜಗಳ ಆಡಿದಾರಮ್ಮ? ಇಲ್ಲ. ಯಾವಾಗ್ಲೂ ಅವನಿಗೆ ಕೋಪ ಬರ್ಸೋ ತರ ಮಾಡಿ ಅವನ್ ಬಾಯಲ್ಲಿ ಅವನ್ ಕೋಪದಲ್ಲಿ ಮಾತಾಡ್ತಾನೆ, ಅದರಿಂದ ನಿಮಗ್ ಕೋಪ ಬರುತ್ತೆ. ಆಗ ನಿನ್ ಮಗ ನಿಮ್ಮೆಲ್ರ ಕಣ್ಣಿಗೂ ಕಟ್ಟ ಕೆಟ್ಟದ ಅವನಾಗಿ ಕಾಣಿಸ್ತಾನಷ್ಟೇ ಅಂತ ಸಂಗೀತ ಹೇಳಿದಾಗ, ನೀನೆಲ್ಲಿ ನಿನ್ ಮಗನ ಬಿಟ್ಕೊಡ್ತೀಯಾ ಹೇಳು, ನಲ್ಲಿ ನಿನ್ ಮಗ ನಿನ್ ಸೊಸೆ ಮಾಡಿದ್ದೆಲ್ಲಾನು ನಿನ್ಗೆ ಸರಿಯಾಗೇ ಕಾಣಿಸುತ್ತೆ ಅಂತ ಅಜ್ಜಿ ಹೇಳಿದಾಗ, ಅಮ್ಮ ಯಾವಾಗ್ಲೂ ಯಾಕಮ್ಮ ಎಲ್ಲಾ ವಿಷಯಕ್ಕೂ ಪಾಪ ಪಾಪದ ಹುಡುಗಿ ಭೂಮಿನ ಎಳ್ಕೊಂಡ್ ಬರ್ತೀರಾ? ಒಂದು ಸರಿಯಾದ್ರೂ ಹೇಳಿ, ಭೂಮಿ ನಿನ್ ಎದುರುಗಡೆ ನಿಂತ್ಕೊಂಡು ಗಟ್ಟಿ ಧ್ವನಿಯಲ್ಲಿ ಮಾತಾಡಿದಳ ಇಲ್ಲ ತಾನೆ? ಹಾಗಿರುವಾಗ ಯಾಕಮ್ಮ ಯಾವಾಗ್ಲೂ ನೀನು ಆ ಹುಡುಗಿದೆ ಕೆಟ್ಟದನ್ನೋ ರೀತಿಯಲ್ಲಿ ಬಿಂಬಿಸ್ತೀಯಾ? ಒಂದ್ ಸರಿ ಪ್ರೀತಿಯಿಂದ ಆ ಹುಡುಗಿನ ನೋಡು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಪ್ರೀತಿನ ಆ ಹುಡುಗಿ ಮೇಲೆ ಪ್ರೀತಿ ಮಾತ್ರ ನನಗೆ ಬರೋದೇ ಇಲ್ಲ, ನಮ್ಮನೇನ ಸರ್ವನಾಶ ಮಾಡಕ್ ಬಂದಿರೋಳು ಅವಳು, ಅವಳ ಮೇಲೆ ಪ್ರೀತಿ ಕಾಳಜಿ ನನ್ಗೆ ಯಾವತ್ತೂ ಬರೋದೇ ಇಲ್ಲ ಅಂತ ಅಜ್ಜಿ ಹೇಳ್ತಾರೆ. ಇನ್ನೊಂದ್ ಕಡೆ ರೂಮಲ್ಲಿ ಬೆಳಿಗ್ಗೆ ಭೂಮಿ ಫ್ರೆಶ್ ಅಪ್ ಆಗಿ ಹೊರಗಡೆ ಬಂದಾಗ ಅಜಿತ್ ಸ್ಟೇಷನ್ಗೆ ಹೋಗೋಕೆ ರೆಡಿ ಆಗ್ತಾ ಇರ್ತಾನೆ. ಆಗ ಅಜಿತ್ ಮುಖ ನೋಡ್ಕೊಂಡು ಭೂಮಿಗೆ, ನಾನು ನಿನ್ನೆ ಆ ರೀತಿ ಮಾಡಿ ಪಾಪ ಸಾಹೇಬರಿಗೆ ತೊಂದರೆ ತಂದ್ಕೊಟ್ಟೆ ಅನ್ಸುತ್ತೆ, ಅವ್ರು ಹೇಳ್ತಿರೋದು ಕರೆಕ್ಟ್ ಆಗಿದೆ, ನಾನು ಒಂದ್ ಹೆಜ್ಜೆ ತಪ್ಪಾಗಿಟ್ರೆ ನಾವು ಮಾಡಿರೋ ಇಷ್ಟು ದಿನ ಮಾಡಿರೋ ಎಲ್ಲಾ ಪ್ರಯತ್ನನೂ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗ ಆಗತ್ತೆ, ಪಾಪ ಅವ್ರ ಮಾತನ್ನ ಮೀರಿ ನಾನು ಕೋರ್ಟಿಗೆ ಹೋಗ್ಬಾರ್ದಾಗಿತ್ತು, ನಾನು ಈಗಲೇ ಅವ್ರ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಭೂಮಿ ಮನ್ಸಲ್ಲೇ ಅನ್ಕೊಂತಿದ್ರೆ, ಇನ್ನೊಂದ್ ಕಡೆ ಅಜಿತ್, ನಾನ್ ನಿನ್ನೆ ಇವಳಿಗೆ ಇಷ್ಟೆಲ್ಲ ಬೈಬಾರ್ದಿತ್ತು, ಅವಳ ತಾಯಿನ ಅವಳು ನೋಡಕ್ ಬರೋದ್ರಲ್ಲಿ ಯಾವ್ದೇನ್ ತಪ್ಪಿದೆ, ಎಲ್ರ ಮೇಲೆ ಇರೋ ಕೋಪನ ಇವಳ ಮೇಲೆ ತೀರಿಸ್ಕೊಂಡ್ಬಿಟ್ಟೆ, ನಾನು ಈಗಲೇ ಇವಳ ಹತ್ರ ಸಾರಿ ಕೇಳ್ಬೇಕು ಅಂತ ಅಜಿತ್ ಮನ್ಸಲ್ಲೇ ಅನ್ಕೊಂತಾ ಇರ್ತಾನೆ. ನಂತರ ಅವರಿಬ್ರು ಅದು ಅಂತ ಹೇಳಿದಾಗ ಇಬ್ರಿಗೂ ಶಾಕ್ ಆಗುತ್ತೆ. ಏನ್ ಹೇಳು ಅಂತ ಅಜಿತ್ ಹೇಳ್ತಾನೆ, ಸಾಹೇಬ್ರೆ ನಾನು ನಿನ್ನೆ ನಿಮ್ಮ ಮಾತು ಮೀರಿ ಕೋರ್ಟಿಗೆ ಬರಬಾರ್ದಾಗಿತ್ತು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಸಾಹೇಬ್ರೆ, ಇನ್ ಮುಂದೆ ನಾನು ನೀವು ಹೇಳ್ದಂಗೆ ಕೇಳ್ತೀನಿ, ನಿಮ್ಮ ಮಾತನ್ನ ಯಾವತ್ತೂ ಮೀರಲ್ಲ ಅಂತ ಭೂಮಿ ಹೇಳಿದಾಗ, ನನ್ನ ಕಡೆಯಿಂದನೂ ಸಾರಿ, ನಾನು ಅಷ್ಟೆಲ್ಲ ಕಿರ್ಚಿ ಮಾತಾಡಬಾರ್ದಾಗಿತ್ತು, ಅದು ಯಾವುದೋ ಟೆನ್ಷನಲ್ಲಿ ಎಲ್ಲ ಕೋಪನೂ ನಿನ್ನ ಮೇಲೆ ತೀರಿಸ್ಕೊಂಡ್ಬಿಟ್ಟೆ, ದಯವಿಟ್ಟು I am sorry ಅಂತ ಅಜಿತ್ ಕೂಡ ಕೇಳ್ತಾನೆ. ನಂತರ ಸಾಹೇಬ್ರೆ ನಾನು ಒಂದೇ ಒಂದು ನಿಮ್ಮ ಹತ್ರ ಕೇಳ್ಬಹುದಾ ಅಂತ ಹೇಳಿದಾಗ ಏನದು, ಮತ್ತೆ ಏನು ಹೊಸ ಡ್ರಾಮಾನ ಕ್ರಿಯೇಟ್ ಮಾಡಂಗಿಲ್ಲ ನೋಡು, ಆಲ್ರೆಡಿ ಇರೋ ತಲೆನೋವನ್ನ ಪರಿಹರಿಸ್ಕೊಂಡ್ರೆ ಸಾಕು ಅಂತ ಅನ್ಸ್ಬಿಟ್ಟಿದೆ, ಮತ್ತೆ ನೀನು ಹೊಸ್ತ ಹೊಸ್ತಾಗಿ ಏನೇನೋ ತಲೆಗೆ ತಂದಿಡ್ಬೇಡಮ್ಮ ಅಂತ ಹೇಳಿದಾಗ ಇಲ್ಲ ಸಾಹೇಬ್ರೆ ಆ ಥರದ್ದೆಲ್ಲ ಏನೂ ಇಲ್ಲ, ನಾನು ಸಣ್ಣದಾಗಿ ನಿಮ್ಮ ಹತ್ರ ಒಂದು ಕೇಳ್ತೀನಿ, ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ ಅಂತ ಹೇಳಿದಾಗ ಏನದು ಅಂತ ಮತ್ತೆ ಅಜಿತ್ ಕೇಳ್ತಾನೆ. ಆಗ ಸಾಹೇಬ್ರೆ ನಮ್ಮ ಅಮ್ಮನ ಕೇಸು ಮುಗಿಯೋ ತನಕ ನೀವು ಈ ಊರಿಂದ ಯಾವ ಊರಿಗೂ ಟ್ರಾನ್ಸ್ಫರ್ ತಗೊಳ್ಳಲ್ಲ ಅಂತ ನನಗೆ ಭಾಷೆ ಕೊಡಿ ಸಾಹೇಬ್ರೆ ಅಂತ ಹೇಳಿದಾಗ ನಾನು ನಿನಗೆ ಆಲ್ರೆಡಿ ಹೇಳಿದ್ದೀನಿ ತಾನೆ, ನಿನಗೆ ಐದು ಅವಕಾಶ ಕೊಡ್ತೀನಿ, ಅದರಲ್ಲಿ ನೀನು ಒಂದು ಅವಕಾಶನ ಆಲ್ರೆಡಿ ಕಳ್ಕೊಂಡಿದೀಯಾ, ಇನ್ನು ನಿನಗೆ ನಾಲ್ಕು ಅವಕಾಶ ಇದೆ, ಆ ನಾಲ್ಕು ಅವಕಾಶ ಮುಗಿಯೋ ತನಕ ನಾನು ಈ ಊರಿಂದ ಎಲ್ಲಿಗೂ ಹೋಗಲ್ಲ ಅಂತ ಹೇಳಿದಾಗ ಸಾಹೇಬ್ರೆ ನೀವು ನನಗೆ ಭಾಷೆ ಕೊಡಿ, ನೀವು ಈ ಊರಿಂದ ಎಲ್ಲಿಗೂ ಟ್ರಾನ್ಸ್ಫರ್ ತಗೊಳ್ಳಲ್ಲ ಅಲ್ವಾ ಅಂತ ಭೂಮಿ ಮತ್ತೆ ಕೇಳಿದಾಗ ಮತ್ತೆ ಅಜ್ಜಿ ಸರಿ ಅಂತ ಭೂಮಿ ಕೈ ಮೇಲೆ ಕೈ ಇಟ್ಟು ಭಾಷೆ ಕೊಡ್ತಾನೆ. ನಂತರ thank you ಸಾಹೇಬ್ರೆ, ಮಾತು ಮೇಲೆ ನನಗೆ ನಂಬಿಕೆ ಇದೆ ಅಂತ ಹೇಳ್ಬಿಟ್ಟು ಭೂಮಿ ಅಲ್ಲಿಂದ ಹೋಗೋಕ್ಕಂತ ನೋಡಿದಾಗ ಮಂಚಕ್ಕೆ ಕಾಲು ತಾಗಿ ಎಡವಿ ಬೀಳಬೇಕು ಅಂತ ಹಾಕುತ್ತೆ. ಆಗ ಅಜಿತ್ ಅವಳನ್ನ ಹಿಡ್ಕೊಳಕ್ಕಂತ ಹೋಗಿ ಮಿಸ್ ಆಗಿ ಅವಳು ಸೀರೆ ಸೆರಗನ್ನ ಹಿಡ್ಕೊಂತಾರೆ. ಅದೇ ಟೈಮಲ್ಲಿ ಅಜಿತಾ ಅಂತ ಕರ್ಕೊಂಡು ಅಜ್ಜಿ ಒಳಗಡೆ ಬರ್ತಾರೆ. ಆ ದೃಶ್ಯನ ನೋಡಿ ತುಂಬಾ ಶಾಕಿಂದ ಒಂದ್ ಹೆಜ್ಜೆ ಒಳಗಡೆ ಬರ್ತಾರೆ. ಈ ಕಡೆ ಭೂಮಿಗೂ ತನ್ನ ಸೆರಗು ಅಜಿತ್ ಸರ್ ಕೈಯಲ್ಲಿದೆ ಅಂತ ತಿರುಗಿ ನೋಡಿ ತುಂಬಾನೇ ಶಾಕ್ ಆಗುತ್ತೆ. ಈ ಕಡೆ ಅಜಿತ್ಗೂ ಅಜ್ಜಿ ಅಲ್ಲಿಗೆ ಬಂದಿದ್ದು, ಹಾಗೆ ಭೂಮಿ ಸೆರಗು ತನ್ನ ಕೈಯಲ್ಲಿರೋದು ನೋಡಿ ಶಾಕಿಂದ ಅಜ್ಜಿ ಕಡೆ ನೋಡ್ತಿದ್ರೆ ಈ ಕಡೆ ತೂ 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 ಬೆಳಿಗ್ಗೆ ಬೆಳಿಗ್ಗೆ ಎಂತ ನೋಡ್ಬಿಟ್ಟೆ ನಾನು, ಈ ವಯಸ್ಸಲ್ಲಿ ಇದನ್ನೆಲ್ಲ ನಾನು ನೋಡ್ಬೇಕಾ, ಹಾಡ್ ಹಗ್ಲಲ್ಲೇ ಈ ತರ ಬಾಗಿಲು ಓಪನ್ ಇಟ್ಕೊಂಡು ಈ ಥರ ಎಲ್ಲ ಮಾಡೋದಕ್ಕೆ ನಾಚಿಕೆ ಆಗಲ್ವಾ, ನಿಮ್ಗೆ ಹೋಗಿ ಹೋಗಿ ಹೇಳ್ತಾ ಇದ್ದೀನಲ್ಲ ಇಲ್ಲಿಗೆ ಬಂದಿದ್ದು ನನ್ನ ತಪ್ಪು, ಥೂ ಅಸಹ್ಯ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅಜ್ಜಿ ಹೋಗಕ್ಕಂತ ನೋಡಿದಾಗ ಅಜ್ಜಿ ಅಜ್ಜಿ ಒಂದ್ ನಿಮಿಷ, ಅದು ಭೂಮಿ ಬೀಳ್ತಾ ಇದ್ಲು ಮಿಸ್ ಆಗಿ ಅವಳನ್ನ ಹಿಡ್ಕೊಳಕ್ ಹೋಗಿ ಅವಳು ಸೆರಗನ್ನ ಹಿಡ್ಕೊಂಡೆ ಅಷ್ಟೇ ಅಜ್ಜಿ, ನೀವು ತಿಳ್ಕೊಂಡ ಹಾಗೆ ಏನೂ ಇಲ್ಲ ಅಂತ ಹೇಳಿದಾಗ ಏನಾದ್ರೂ ಇದ್ರು ನನಗೇನಪ್ಪ, ನೀವೇನ್ ನನ್ನ ಮಾತನ್ನ ಕೇಳ್ತೀರಾ, ಹೇಗೂ ಇವಳಿಗೆ ಹೇಗ್ ಬೇಕೋ ಹಾಗೆ ತಾನೇ ಆಡೋದು, ಅವಳು ತಾಳಕ್ ತಕ್ಕಂತೆ ನೀನ್ ಕುಣಿತಾ ಇದೀಯಾ, ಹಿರಿಯರು ಮನೇಲಿದ್ದಾರೆ, ಹೇಗಿರ್ಬೇಕು ಅನ್ನೋ ಜವಾಬ್ದಾರಿ ಇಲ್ಲ, ಥೂ ಮನೆ ಸುಖ ಶಾಂತಿ ಅಲ್ಲ ಇದ್ರಿಂದನೇ ಹಾಳಾಗ್ ಹೋಗುತ್ತೆ ಅಂತ ಬೈದ್ಬಿಟ್ಟು ಅಜ್ಜಿಂದ ಇಲ್ಲಿ ಅಲ್ಲಿಂದ ಹೋಗ್ತಾರೆ. ಭೂಮಿ ತುಂಬಾ ಬೇಸರದಿಂದ ನಿಂತ್ಕೊಂಡಿದ್ರೆ ಸಾರಿ ಇದು ಮಿಸ್ ಆಗಿ ಹಿಡ್ಕೊಂಡಿದ್ದೆ, ಅದೇ ಟೈಮಲ್ಲಿ ಅಜ್ಜಿ ಅಲ್ಲಿಗೆ ಬಂದು ನಿನ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಂಡು ಹೋದ್ರು ಅಂತ ಹೇಳಿದಾಗ ಪರವಾಗಿಲ್ಲ ಸಾಹೇಬ್ರೆ, ಅವರು ಕೆಟ್ಟದಾಗಿ ನನ್ನ ಬಗ್ಗೆ ಮಾತಾಡೋದು ಇದೇನು ಹೊಸ್ತ ಅಲ್ಲ ಅಲ್ವಾ, ನಾನಿಡೋ ಪ್ರತಿ ಹೆಜ್ಜೆಯಲ್ಲೂ ಅವರು ಕೆಟ್ಟದನ್ನೇ ಗುರ ಗುರ್ತಿಸ್ತಾರೆ, ಅವ್ರು ಏನೇ ಅಂದ್ರು ನನ್ಗೇನು ಬೇಜಾರಿಲ್ಲ ಸಾಹೇಬ್ರೆ, ಯಾಕಂದ್ರೆ ಅವರು ಹಿರಿಯರು ಅಲ್ಲದೆ ಅವ್ರ ದೃಷ್ಟಿಯಲ್ಲಿ ನಾನ್ ಮಾಡ್ತಿರೋದೆಲ್ಲನೂ ತಪ್ಪಾಗೇ ಇದೆ, ಅಷ್ಟಕ್ಕೂ ನಾನೇನು ಈ ಮನೆ ಸೊಸೆ ಅಲ್ಲ ಅಲ್ವಾ, ಅವ್ರು ಹೇಳಿದ್ದೆಲ್ಲ ನನ್ನ ಮನ್ಸಿಗೆ ತಗೊಳಕ್ಕೆ ನೀವೇನು ಬೇಸರ ಮಾಡ್ಕೋಬೇಡಿ ಅಂತ ಹೇಳಿದಾಗ ಸರಿ ಆಯ್ತು ಬಾ, ನಿನ್ನನ್ನ ಟೀ ಅಂಗಡಿ ಹತ್ರ ಬಿಟ್ಬಿಟ್ಟು ನಾನು ಅಲ್ಲಿಂದ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಜ್ಜಿ ಮತ್ತೆ ಸಾರಿ ಅಜಿತ್ ಮತ್ತೆ ಭೂಮಿ ಇಬ್ರು ಕೆಳಗಡೆ ಬರ್ತಾ ಇರ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನೋಡಿದವ್ರು ಎಲ್ಲರೂ ನನಗೊಂದು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್, ಇದು ನನ್ನ ರಿಕ್ವೆಸ್ಟ್. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ take care, bye bye friends.